ತಮ್ಗೆಲ್ಲರಿಗೂ ಗೊತ್ತು ಪೆಹಲ್ಗಾಮ್ ಕಾಶ್ಮೀರ್ನಲ್ಲಿ ಏನು ಆಗಿದೆ ಅಂತ. 26 ಜನ ಸತ್ತು ಹೋಗಿದ್ದಾರೆ. ಅದಕ್ಕಾಗಿ ನಮ್ಮೆಲ್ಲ ಹೃದಯಕ್ಕೆ ಬಹಳ ನೋವು ಆಗಿದೆ. ನಮ್ಮ ದೇಶದ ಪ್ರೈಮ್ ಮಿನಿಸ್ಟರ್ ಅವರು ಹೇಳಿದ್ದಾರೆ, ಅದಕ್ಕೆ ಉತ್ತರ ಕೊಡ್ತೀವಿ, ಎಲ್ಲರೂ ನಮ್ಮ ಜೊತೆಯಲ್ಲಿ ಬರಬೇಕು ಅಂತ. ನಮ್ಮ ಈ ದೇಶದ ಆಲ್ ಪಾರ್ಟೀಸ್ ಲೀಡರ್ಸು ಮತ್ತು MPs ಮತ್ತು ಎಲ್ಲ ಮುಸ್ಲಿಂ ಧರ್ಮದ ಗುರುಗಳು ಮತ್ತು ಎಲ್ಲ ಮುಸ್ಲಿಂ ಜನಗಳು ಸೇರಿಸ್ಬಿಟ್ಟು ನಮ್ಮ ಪ್ರೈಮ್ ಮಿನಿಸ್ಟರ್ಗೆ, ನಮ್ಮ ಹೋಮ್ ಮಿನಿಸ್ಟರ್ಗೆ, ನಮ್ಮ ಸರ್ಕಾರಕ್ಕೆ ಫುಲ್ ಸಪೋರ್ಟ್ ಕೊಡ್ತೀವಿ. ನೀವು ಏನು ಉತ್ತರ ಕೊಡ್ತೀವಿ ಆ ಉತ್ತರನಲ್ಲಿ ನಾವು ನಿಮ್ಮ ಜೊತೆಯಲ್ಲಿ ನಿಲ್ಕೊಂಡು ಇದ್ದೀವಿ ಅಂತ ನಾವು ಎಲ್ಲರೂ ಹೇಳಿದ್ದೀವಿ. ಅದಕ್ಕಾಗಿ ನಮ್ಮ ಯಾರ್ಯಾರು ಇದರಲ್ಲಿ ಹೋಗ್ಬಿಟ್ಟು ಉತ್ತರ ಕೊಡ್ತಾ ಇದ್ದಾರೆ, ಅದರಲ್ಲಿ ನೇವಿ ಫೋರ್ಸ್ ಐತೆ, ಅದರಲ್ಲಿ ಏರ್ ಫೋರ್ಸ್ ಐತೆ, ಅದರಲ್ಲಿ ಮಿಲಿಟ್ರಿ ಐತೆ. ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ದೇಶಕ್ಕೆ ಅವರು ರಕ್ಷಾ ಮಾಡ್ತಾ ಇದ್ದಾರೆ. ನಮ್ಮದು ಕರ್ತವ್ಯ ಏನಂದ್ರೆ, ಈ ಸಂದರ್ಭದಲ್ಲಿ ನಾವು ಪ್ರಾರ್ಥನಾ ಮಾಡಬೇಕು. ಎಲ್ಲರೂ ಮಸೀದ್ಗೆ ನಾವು ಒಂದು ಮೆಸೇಜ್ ಕೊಟ್ಟಿದ್ದೀವಿ. ನಮ್ಮ ಮಿನಿಸ್ಟರ್ BZ Zameer Ahmed Khan ಸಾಹೇಬರವರು ಒಂದು ಸೂಚನೆ ಕೊಟ್ಟಿದ್ದಾರೆ, ಒಂದು ಮೆಸೇಜ್ ಕೊಟ್ಟಿದ್ದಾರೆ, ಎಲ್ಲರೂ ಮಸೀದ್ನಲ್ಲಿ ಒಗ್ಗಟ್ಟಾಗಿ ದೇವರ ಮುಂದ್ಗಡೆ ಒಂದು ಪ್ರಾರ್ಥನಾ ಮಾಡಿ ಅಂತ. ಅದಕ್ಕಾಗಿ ನಮ್ಮ Jamia Masjid Muslim Charitable Fund Trust ಮತ್ತು ಎಲ್ಲರೂ ಮಸೀದ್ಗಳಲ್ಲಿ ಒಂದು ಪ್ರಾರ್ಥನಾ ಮಾಡಿದ್ದಾರೆ. ಏನೇನ ಆಗಲಿ, ನಮ್ಮ ಯಾರ್ಯಾರು ಜವಾನು ಅಲ್ಲಿಗೆ ಹೋಗ್ಬಿಟ್ಟು ಅವರಿಗೆ ಉತ್ತರ ಕೊಡ್ತಾ ಇದ್ದಾರೆ, ಅವರಲ್ಲಿ ಶಕ್ತಿ ಬರಬೇಕು, ಅವರು ಧೈರ್ಯನಿಂದ ಅವರಿಗೆ ಒಂದು ಉತ್ತರ ಕೊಡಬೇಕು ಅಂತ ನಾವು ಎಲ್ಲರೂ ದೇವರ ಹತ್ರ ಕೇಳ್ಕೊಳ್ತಾ ಇದ್ದೀವಿ. ಆಮೇಲೆ ಇದರಲ್ಲಿ ನಾವು ಮುಸ್ಲಿಮು, ನಾವು ಸಿಕ್ಕು, ನಾವು ಹಿಂದೂ, ನಾವು ಅದರ ಕ್ರಿಶ್ಚಿಯನು, ಆ ಥರ ಏನು ನಮ್ಮ ಭೇದ ಭಾವ ಇಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಇವಾಗ ನಿಲ್ಲಿಸಿದ್ದಾರೆ, ನಿಲ್ತಿದ್ದೀವಿ, ಅವ್ರು ಉತ್ತರ ಕೊಡ್ತಾ ಇದ್ದೀವಿ ಅಂತ ಒಂದು ಸಂದೇಶ ಎಲ್ಲರಿಗೆ ಹೋಗಿದೆ. ಈ ಸಂದರ್ಭದಲ್ಲಿ ನಮ್ಮ ರಾಮ್ ಲಿಂಗಾರೆಡ್ಡಿ ಸಾಹೇಬರವರು ಒಂದು ಮೆಸೇಜ್ ಕೊಟ್ಟಿದ್ದಾರೆ, ಎಲ್ಲ ದೇವಸ್ಥಾನದಲ್ಲಿ ಒಂದು ಪೂಜೆ ಮಾಡಿ ಎಲ್ಲರಿಗೆ ಒಂದು ಇದು ಆಗಬೇಕು ಅಂತ. ಆ ಥರನೇ ನಮ್ಮ ವಕ್ಫ್ ಮಿನಿಸ್ಟರು ಒಂದು ಸೂಚನೆ ಕೊಟ್ಟಿದ್ದಾರೆ, ಒಂದು ರಿಕ್ವೆಸ್ಟ್ ಮಾಡಿದ್ದಾರೆ, ಎಲ್ಲರೂ ಮುಸ್ಲಿಂ ಧರ್ಮ ಗುರುಗಳು ಪ್ರಾರ್ಥನಾ ಮಾಡಿ, ಎಲ್ಲರೂ ಮುಸ್ಲಿಂ ಬಾಂಧುಗಳು ಪ್ರಾರ್ಥನಾ ಮಾಡಿ. ಇವತ್ತು ನಾವು ನಿಲ್ಕೊಂಡು ದೇವರ ಹತ್ರ ಪ್ರಾರ್ಥನಾ ಮಾಡಿದ್ದೀವಿ. ಏನಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ಇರಬೇಕು, ಅವ್ರು ಉತ್ತರ ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ಎಲ್ಲರೂ ಜೊತೆಯಾಗಿ ಇರಬೇಕು ಅಂತ ನಾವು ಒಂದು ಪ್ರಾರ್ಥನೆ ಮಾಡಿದ್ದೀವಿ.
ಸರ್, ಈಗ ಯುದ್ಧ ಮಾಡ್ತಾ ಇರೋದು ಏನಂತ ಸರ್ ಪಾಕಿಸ್ತಾನ ವಿರುದ್ಧ.
ಎಲ್ಲರಿಗೆ ಗೊತ್ತು, ಪೆಹಲ್ಗಾಮ್ನಲ್ಲಿ ಏನೋ ಅಲ್ಲಿ ಬಂದ್ಬಿಟ್ಟು ಅಲ್ಲಿ ಏನೇನು ಮಾಡಿದ್ದಾರೆ, 26 ಜನ ಸತ್ತು ಹೋಗಿದ್ದಾರೆ. ಅದಕ್ಕಾಗಿ ನಮ್ಮ ಎಲ್ಲರಿಗೆ ನೋವು ಆಗಿದೆ. ಅದು ಉತ್ತರ ಕೊಡೋದಕ್ಕೆ ಇವಾಗ ನಮ್ಮ ಸರ್ಕಾರ ಮುಂದ್ಗಡೆ ಬಂದ್ಬಿಟ್ಟು ಅದು ಉತ್ತರ ಕೊಡ್ತಾ ಇದ್ದಾರೆ. ಆ ಉತ್ತರನಲ್ಲಿ ನಾವು ಎಲ್ಲ ಜೊತೆನಲ್ಲಿ ಇದ್ದೀವಿ.
ಅಂದ್ರೆ ನಿಮ್ಗೆ ಇದು ಉತ್ತರ ಕೊಡ್ತಾರೆ ಸರಿನಾ?
ಪಕ್ಕ ಸರಿ. ಇದರಲ್ಲಿ ನಾವು ಮೊದಲಿನಿಂದ ಹೇಳಿಬಿಟ್ಟಿದ್ದೀವಿ, ನಮ್ಮ ಸರ್ಕಾರ ಏನ್ ಮಾಡ್ತಾರೆ ಆ ಡಿಸಿಷನ್ನಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಇದ್ದೀವಿ ಅಂತ.
ನಿಮ್ಮ ಸಮುದಾಯ ಫುಲ್ ಸಪೋರ್ಟ್ ಇದೆ ಮೋದಿ.
ಎಲ್ಲ ಸಮುದಾಯ ಫುಲ್ಲಿ ಸಪೋರ್ಟ್ ಐತೆ, ಇದರಲ್ಲಿ ಏನು ಭೇದ ಭಾವ ಇಲ್ಲ.
ನಾವು ಈ ದೇಶಕ್ಕೆ ರಕ್ತ ಕೊಡ್ತೀವಿ, ನಮ್ಗೆ ಬೇಕಾದರೆ ನಮ್ಮ ಜೀವನ ಕೊಡ್ತೀವಿ, ಏನು ಬೇಕಾದರೂ ಈ ದೇಶಕ್ಕೆ ಕೊಡ್ತೀವಿ. ನಾವು ಹುಟ್ಟಿರೋದು ಇಲ್ಲಿ, ಬೆಳೆದಿರೋದು ಇಲ್ಲಿ, ಸಾಯೋದು ಇಲ್ಲಿ. ಅದು ದೇಶಕ್ಕೆ ಯಾವಾಗ ಕಷ್ಟ ಬರುತ್ತೆ ಆವಾಗ ಮುಸ್ಲಿಂ ಪಾಪ್ಯುಲೇಷನ್ಸ್ ಎಷ್ಟಿದೆ ಅಷ್ಟು ನಿಂತ್ಕೊಂಡಿದ್ದಾರೆ. ಭಾರತೀಯಾಗಿ ನಾವು ನಿಂತ್ಕೊಂಡಿದ್ದೀವಿ. ಇವಾಗ ನಮಗೆ ಸ್ವಲ್ಪ ನಮ್ಮ ಮಿನಿಸ್ಟರ್ಸು ಉತ್ತರ ಕೊಟ್ಟರು, ಅದು ಪ್ರಾರ್ಥನೆ ಮಾಡಿದ್ದೀವಿ. ಇವತ್ತು ಸ್ಪೆಷಲ್ ಪ್ರಾರ್ಥನೆ ಏನಂತ ಹೇಳಿದ್ರೆ, ನಿಂತ್ಕೊಂಡು ಪ್ರಾರ್ಥನೆ ಮಾಡಿದ್ದೀವಿ ನಾವು. ನಾವು ಕುತ್ಕೊಂಡು ಪ್ರಾರ್ಥನೆ ಮಾಡೋದು, ಇವತ್ತು ನಿಂತ್ಕೊಂಡು ಪ್ರಾರ್ಥನೆ ಮಾಡಿದ್ದೀವಿ. ಎಲ್ಲರಿಗೂ ದೇವರ ನಮ್ಮ ದೇಶದಲ್ಲಿ ಅಮ್ನೋ ಅಮಾನ್ ಅಮ್ನೋ ಅಮಾನ್ ಶಾಂತಿ ಮಾಡಲಿ, ದೇವರು ನಮಗೆಲ್ಲ ಒಬ್ಬಟ್ಟಾಗೆ ಜೀವನ ಕೊಳ್ಳಿ ಅಂತ ಪ್ರಾರ್ಥನೆ ಮಾಡಿದ್ದೀವಿ. ನಮ್ಮ ದೇಶಕ್ಕೆ ಜಯ ಆಗಬೇಕು, ಗೆಲ್ಲಬೇಕು, ಅದಕ್ಕೆ ಪ್ರಾರ್ಥನೆ ಮಾಡಿದ್ದೀವಿ.
ಸರ್, ಈಗ ಇನ್ನೊಂದು ಆದೇಶ ಕೊಟ್ಟಿರುವಂತದ್ದು, ಪಾಕಿಸ್ತಾನದವರೆಲ್ಲ ರಾಜ್ಯದಲ್ಲಿದ್ದಾರೆ, ಕೆಲವರೆಲ್ಲ ದೇಶ ಬಿಟ್ಟು ಹೋಗ್ಬೇಕು 48 ಅವರ್ಸ್ ಅಂತ ಇವತ್ತು ಕೂಡ ಹೇಳಿದ್ದಾರೆ. ಇದ್ರ ಬಗ್ಗೆ ಪಾಕಿಸ್ತಾನದವ್ರು ಕೆಲವರು ಇಲ್ಲಿದ್ದಾರೆ, ದೇಶ ಬಿಟ್ಟು ಹೋಗ್ಬೇಕು ಅಂತ ಸರ್ಕಾರ ಇವತ್ತು ಕೂಡ ಆದೇಶ ಕೊಟ್ಟಿರುವಂತದ್ದು.
ಪಾಕಿಸ್ತಾನ ಅದು ದೇಶದ ಡಿಸಿಷನ್, ಅದು ಪಾಲಿಟಿಷಿಯನ್ ಡಿಸಿಷನ್ ಅದು.
ಅದು ಗವರ್ನರ್
ಇವಾಗ ಏನಂತ ಹೇಳಿದೆ ನೋಡಿ, ಫ್ರೆಂಡ್ಶಿಪ್ ಇದ್ದರೆ ನಿಮ್ಮ ಜೇಬ್ನಲ್ಲಿ ನಾನು ಕೈ ಹಾಕಿ ದುಡ್ಡು ತಗೊಳ್ತೀವಿ, ಫ್ರೆಂಡ್ಶಿಪ್ ಹೋದರೆ ಮುಟ್ಟೋಕ್ಕೂ ಕೊಡಲ್ಲ ಅಲ್ವಾ? ಇವಾಗ ದೇಶದಲ್ಲಿ ನಮ್ಮ ಇವನು ಏನು ಮಾಡಿದ್ದಾರೆ, ನಮ್ಮ ಗೌರ್ಮೆಂಟ್ ಏನು ಮಾಡಿದ್ದಾರೆ, ಅದ್ರ ಜೊತೆಗೆ ನಾವು ಇದ್ದೀವಿ. ಇವಾಗ ಪಾಕಿಸ್ತಾನಿ ಬಿಟ್ಟು ಹೋಗಬೇಕು, ಬೇಕು ಹೋಗಲಿ,
ಕೇಂದ್ರ ಸರ್ಕಾರ ಯಾವುದೇ ನಿರ್ಧಾರ ತಗೊಂಡ್ರು ನೀವು ಸಪೋರ್ಟ್ ಮಾಡ್ತೀರಾ ಫುಲ್ ಸಮುದಾಯ?
ಸಪೋರ್ಟ್ ಇದೆ, ನಾವು 100% ಸಪೋರ್ಟ್ ಇದ್ದೀವಿ. ನಾವು
ನಿಮ್ಮ ಹೆಸರು ಪೂರ್ತಿ.
ಹೇಳಿದಲ್ಲ, ಸೈಯದ್ ನೂರುಲ್ ಅಮೀನ್ ಅನ್ವರ್ ಅಂತ ಹೆಸರನ್ನು ಸೆಕ್ರೆಟರಿ ಆಗಿದ್ದೀನಿ.